ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಶ್ರೀ ಮಾರಿಕಾಂಬಾ ಡಿಜಿಟಲ್ ಟಿವಿ. ನಾನು ಶ್ವೇತಾ ಶೀಟ್. ಮಹಿಳೆಯರು ಮತ್ತು ಮಕ್ಕಳ ರಕ್ಷಣೆಗಾಗಿ ಇಲ್ಲಿನ ಅಯ್ಯಪ್ಪ ನಗರದಲ್ಲಿ ಶಕ್ತಿ ಸದನ ಆಶ್ರಯ ಕೇಂದ್ರ ಸ್ಥಾಪನೆಯಾಗಿದ್ದು, ಹಲವು ಕಾರಣಗಳಿಂದ ಅಸಹಾಯಕರಾದ, ಕೌಟುಂಬಿಕ ದೌರ್ಜನ್ಯಕ್ಕೆ ಒಳಗಾದ, ಪ್ರಾಕೃತಿಕ ವಿಕೋಪ ಮುಂತಾದ ಕಾರಣಗಳಿಂದ ಬದುಕು ಕಳೆದುಕೊಂಡ ಅಸಹಾಯಕ, ನಿರ್ಗತಿಕ ಮಹಿಳೆಯರು ಮತ್ತು ಮಕ್ಕಳು ಶಕ್ತಿ ಸದನದಲ್ಲಿ ಆಶ್ರಯ ಪಡೆಯಬಹುದಾಗಿದೆ ಎಂದು SCODWES ಸಂಸ್ಥೆಯ ಕಾರ್ಯನಿರ್ವಾಹಕ ನಿರ್ದೇಶಕ ಡಾಕ್ಟರ್ ವೆಂಕಟೇಶ್ ನಾಯ್ಕ್ ಹೇಳಿದರು.
ಅವರು ಶಿರಸಿ ನಗರದ ಅಯ್ಯಪ್ಪ ನಗರದ ಶಕ್ತಿ ಸದನ ಆಶ್ರಯ ಕೇಂದ್ರದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ದೇಶಾದ್ಯಂತ ಯಾವುದೇ ಮಹಿಳೆಯರು ನಿರ್ಗತಿಕರಾಗಬಾರದು ಎಂಬ ಸದುದ್ದೇಶದಿಂದ ಕೇಂದ್ರ ಸರ್ಕಾರವು ಶಕ್ತಿ ಸದನ ಎಂಬ ಹೆಸರಿನಲ್ಲಿ ರಾಜ್ಯ ಸರ್ಕಾರ ಹಾಗೂ ಸ್ವಯಂ ಸೇವಾ ಸಂಸ್ಥೆಗಳ ಸಹಯೋಗದಲ್ಲಿ ನೊಂದ ಮಹಿಳೆಯರಿಗೆ ಶಕ್ತಿ ತುಂಬಲು ಮುಂದಾಗಿದ್ದು, ಯಾವುದೇ ಸಂದರ್ಭದಲ್ಲಿಯೂ ಮಹಿಳೆಯರು ಅನಾಥರಾಗಬಾರದು ಎಂಬ ಸದುದ್ದೇಶದಿಂದ ಆರಂಭಿಸಲಾದ ಈ ಶಕ್ತಿ ಸದನ ಮಹಿಳೆಯರ ಪಾಲಿಗೆ ಭರವಸೆಯ ಬೆಳಕಾಗಿದೆ. 2019ರಿಂದ ಸ್ವಧಾರ ಹೆಸರಿನಲ್ಲಿ ಆರಂಭಿಸಲಾದ ನೊಂದ ಮಹಿಳೆಯರ ಆಶ್ರಯ ತಾಣದ ಅನುಷ್ಠಾನಕ್ಕಾಗಿ ಸರ್ಕಾರ ಪ್ರತಿಷ್ಠಿತ SCODWES ಸಂಸ್ಥೆಯನ್ನು ಆಯ್ಕೆ ಮಾಡಿ ಜವಾಬ್ದಾರಿ ವಹಿಸಿತ್ತು. ಈಗಾಗಲೇ ಹಲವು ಕ್ಷೇತ್ರಗಳಲ್ಲಿ ಗಣನೀಯ ಸೇವೆ ಸಲ್ಲಿಸಿದ SCODWES ಸಂಸ್ಥೆ ಸ್ವಧಾರ ಗೃಹವನ್ನು ಮಹಿಳೆಯರ ಸ್ವಂತ ಗೃಹದಂತೆ ವ್ಯವಸ್ಥೆಗೊಳಿಸಿ ಭದ್ರತೆ ನೀಡಿತ್ತು. ಪ್ರಸ್ತುತ ಶಕ್ತಿ ಸದನ ಎಂಬ ಹೆಸರಿನಲ್ಲಿ ಮಾರ್ಪಾಡಾದ ಸರ್ಕಾರದ ಮಾರ್ಗಸೂಚಿಯಂತೆ ಸುಸಜ್ಜಿತ ಕಟ್ಟಡದಲ್ಲಿ ಅನುಷ್ಠಾನ ಯೋಗ್ಯ ವ್ಯವಸ್ಥೆಗಳನ್ನು ಅಳವಡಿಸುವ ಮೂಲಕ ಸುಮಾರು 50ಕ್ಕಿಂತ ಹೆಚ್ಚು ಜನರಿಗೆ ಏಕಕಾಲದಲ್ಲಿ ಆಶ್ರಯ ಪಡೆಯಲು ಅನುಕೂಲವಾಗುವಂತಹ ಸೌಲಭ್ಯಗಳನ್ನು ಒದಗಿಸುತ್ತಿದೆ. ಈವರೆಗೆ 300ಕ್ಕೂ ಅಧಿಕ ಮಹಿಳೆಯರು ಕೇಂದ್ರದ ಸೌಲಭ್ಯ ಪಡೆದಿದ್ದು, ಶೇಕಡಾ 80ಕ್ಕಿಂತ ಹೆಚ್ಚು ಮಹಿಳೆಯರು ಪುನರ್ವಸತಿ ಪಡೆದಿದ್ದಾರೆ ಎಂದರು.
ಸಾರ್ವಜನಿಕರಿಗೆ ತಿಳಿಸಬೇಕಾದಂತ ಉದ್ದೇಶದಿಂದ ಇವತ್ತು ನಾವು ಪ್ರೆಸ್ ಮೀಟ್ ಅಂತಂದ್ರೆ ಇದು ಸಮೀಕ್ಷಾ ಪ್ರೆಸ್ ಮೀಟ್ ತರ, ಒಂದು ಭೇಟಿಯ ಪ್ರೆಸ್ ಮೀಟ್ ತರ ಮಾಡ್ತಾ ಇದ್ದೀವಿ. ಒಂದು ಮಾಧ್ಯಮಕ್ಕೆ ಈ ವಿಚಾರವನ್ನು ತಿಳಿಸೋದ್ರ ಮೂಲಕ ಸಾರ್ವಜನಿಕರಿಗೆ ಈ ವಿಷಯವನ್ನು ತಿಳಿಸಬೇಕು, ಈ ಯೋಜನೆ ಕಾರ್ಯಕ್ರಮದ ಬಗ್ಗೆ ತಿಳಿಸಬೇಕು ಅನ್ನೋದು ಈ ಕಾರ್ಯಕ್ರಮದ ಉದ್ದೇಶ. ಪ್ರೆಸ್ ಮೀಟ್ ಅಲ್ಲಿ ನಾನು ಡಾಕ್ಟರ್ ವೆಂಕಟೇಶ್ ನಾಯ್ಕ್, ಸಂಸ್ಥೆಯ ಕಾರ್ಯನಿರ್ವಾಹಕ ನಿರ್ದೇಶಕ. ಇಲ್ಲಿ ನನ್ನ ಜೊತೆಗೆ ಸರಸ್ವತಿ ರವಿ ಅಂತಿದ್ದಾರೆ, ನಮ್ಮ ಸಂಸ್ಥೆಯ ಆಡಳಿತಾಧಿಕಾರಿಗಳು, ಮುಖ್ಯ ಹಣಕಾಸು ಅಧಿಕಾರಿಗಳು. ಜೊತೆ ನನ್ನ ಜೊತೆಗೆ ನಾರಾಯಣ ಹೆಗಡೆ ಅಂತಿದ್ದಾರೆ, ಅವರು ನಮ್ಮ ಸಂಸ್ಥೆಯ ಯೋಜನಾ ಕಾರ್ಯಕ್ರಮ ಅಧಿಕಾರಿಗಳು. ಮತ್ತೆ ನನ್ನ ಜೊತೆಗೆ ನಮ್ಮ ಸಂಸ್ಥೆ ಈ ಒಂದು ಕೇಂದ್ರದ ಕೌನ್ಸಿಲರ್ ಇಲ್ಲಿದ್ದಾರೆ. ನಾವು ಇದರಲ್ಲಿ ಭಾಗವಹಿಸ್ತಾ ಇದ್ದೀವಿ. ಜೊತೆಲಿ ಈ ಒಂದು ಯೋಜನೆ ಹೆಸರು ಶಕ್ತಿ ಸದನ ಅಂತ. ಇದು ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಸಹಯೋಗದಲ್ಲಿ ನಡೀತಾ ಇರುವಂತ ಒಂದು ವಿಶೇಷವಾದಂತಹ ಕಾರ್ಯಕ್ರಮ. ತಮಗೆಲ್ಲ ಗೊತ್ತಿರಬಹುದು, ಇವತ್ತಿನ ಒತ್ತಡಗಳ ನಡುವೆ, ಸಾಮಾಜಿಕ ಒತ್ತಡಗಳು ಜೊತೆಲಿ ಚಾಲೆಂಜಸ್ಗಳು, ಬೇರೆ ಸವಾಲುಗಳ ನಡುವೆ ಬಡ ಮತ್ತು ಹಲವಾರು ಮಹಿಳೆಯರು ಹಲವಾರು ಸಮಸ್ಯೆಗಳನ್ನು ಅನುಭವಿಸ್ತಾ ಇರುವಂಥದ್ದು ಮತ್ತು ಹಲವಾರು ಸಮಸ್ಯೆಗಳನ್ನ ಫೇಸ್ ಮಾಡ್ತಾ ಇರುವಂಥದ್ದನ್ನ ನಾವು ಗಮನಿಸ್ತಾ ಇದ್ದೀವಿ. ಆದರೆ ಸಮಸ್ಯೆಗೊಳಗಾದಂಥ ಮಹಿಳೆಯರು ಅಥವಾ ಯಾವುದೇ ದೌರ್ಜನ್ಯಕ್ಕೊಳಗಾದಂಥ ಮಹಿಳೆಯರು ಅಥವಾ ಅಸಹಾಯಕ ಮಹಿಳೆಯರು ಅಥವಾ ಯಾವುದೇ ರೀತಿಯ ನ್ಯಾಚುರಲ್ ಕಲಾಮಿಟೀಸ್ಗೆ, ಪ್ರಕೃತಿ ವಿಕೋಪಕ್ಕೋ ಅಥವಾ ಇನ್ಯಾವುದೋ ಸಮಸ್ಯೆಗೆ ಒಳಗಾದಂಥ ಮಹಿಳೆಯರಿಗೆ ತಕ್ಷಣದಲ್ಲಿ ಆಶ್ರಯ ಒದಗಿಸಬೇಕು ಅನ್ನೋದು ಸರ್ಕಾರದ ಅದೇ ಒಂದು ಆಶಯ. ಅದಕ್ಕೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಸಹಯೋಗದಲ್ಲಿ ಶಕ್ತಿ ಸದನ ಎಂಬ ಈ ಯೋಜನೆ, ಮೊದಲು ಸ್ವಧಾರ ಗೃಹ ಅಂತಿತ್ತು ಮತ್ತೆ ಶಾರ್ಟ್ ಸ್ಟೇ ಹೋಮ್ ಅಂತಿತ್ತು. ಈ ಬೇರೆ ವಿಧದಲ್ಲಿ ಅವ್ರನ್ನ ರಕ್ಷಣೆ ಮಾಡ್ತಾ ಇದ್ರು. ಈಗ ಎರಡು ಯೋಜನೆಯನ್ನ ಸೇರಿಸಿ ಶಕ್ತಿ ಸದನ ಅನ್ನೋ ಒಂದು ಯೋಜನೆಯನ್ನ ಕೇಂದ್ರ ಸರ್ಕಾರ ಜಾರಿಗೆ ತಂದಿದೆ. ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಸಹಯೋಗದಲ್ಲಿ ಇದು ನಡೀತಾ ಇದೆ. ಈ ಒಂದು ಉತ್ತರ ಕನ್ನಡ ಜಿಲ್ಲೆ, ಇಡೀ ಜಿಲ್ಲೆಗೆ ಇದು ಒಂದು ಕೇಂದ್ರ ಇರ್ತದೆ. ಇದು ಎಲ್ಲ
ಜೀವನ ಕೌಶಲ್ಯಕ್ಕೆ ಆದ್ಯತೆ. ಕೇಂದ್ರವನ್ನು ಆಶ್ರಯಿಸಿ ಬರುವ ಮಹಿಳೆಯರಿಗೆ ಮಾನಸಿಕವಾಗಿ ಸದೃಢಗೊಳ್ಳಲು ಬೇಕಾದ ಸಮಾಲೋಚನಾ ಸೇವೆ ಜೊತೆಗೆ ಹೊಲಿಗೆ, ಬ್ಯೂಟಿಷಿಯನ್, ಪೇಪರ್ ಬ್ಯಾಗ್ ಮೇಕಿಂಗ್, ಕರಕುಶಲ ವಸ್ತುಗಳ ತಯಾರಿಕೆ, home nursing, catering service, driving ಸೇರಿದಂತೆ ಹಲವು ವಿವಿಧ ತರಬೇತಿಗಳನ್ನು ಅವರ ಆಸಕ್ತಿಗೆ ಅನುಗುಣವಾಗಿ ನೀಡಲಾಗುತ್ತಿದೆ. ಹೀಗೆ ತರಬೇತಿ ಪಡೆದ ಮಹಿಳೆಯರು ವಿವಿಧ ಕಡೆಗಳಲ್ಲಿ ಉದ್ಯೋಗಕ್ಕೂ ಸೇರಿ ಜೀವನ ರೂಪಿಸಿಕೊಂಡಿರುವುದಕ್ಕೆ ಸಾರ್ವಜನಿಕರಿಂದ ವ್ಯಾಪಕ ಪ್ರಶಂಸೆ ವ್ಯಕ್ತವಾಗಿದೆ. ಯಾವುದೇ ರೀತಿಯ ಸಮಸ್ಯೆಗೆ ಒಳಗಾದ ಮಹಿಳೆಯರು ಮತ್ತು ಮಕ್ಕಳು, ಗಂಡು ಮಕ್ಕಳಾಗಿದ್ದಲ್ಲಿ 12 ವರ್ಷದ ಒಳಗಿನವರು ಸೇರಿದಂತೆ 50 ವರ್ಷದ ಒಳಗಿನ ಮಹಿಳೆಯರು ಶಕ್ತಿ ಸದನದಲ್ಲಿ ಆಶ್ರಯ ಪಡೆಯಬಹುದಾಗಿದೆ. ಆಯಾ ತಾಲೂಕುಗಳಲ್ಲಿ ಇರುವ ಸಾಂತ್ವನ ಕೇಂದ್ರದ ಮೂಲಕ, ಸಂಘ ಸಂಸ್ಥೆಗಳು ಹಾಗೂ ಜನಪ್ರತಿನಿಧಿಗಳ ಶಿಫಾರಸುಗಳ ಮೂಲಕ, ಪೊಲೀಸ್ ಠಾಣೆಯ ಮೂಲಕ, ವಿವಿಧ ಇಲಾಖಾ ಅಧಿಕಾರಿಗಳ ಶಿಫಾರಸುಗಳ ಮೂಲಕ ಅಥವಾ ಸ್ವಂತ ಮನವಿ ಮಾಡುವ ಮೂಲಕ ಶಕ್ತಿ ಸದನ ಕೇಂದ್ರದಲ್ಲಿ ಸೇರಬಹುದಾಗಿದೆ.
ಮತ್ತು ದೊಡ್ಡ ದೊಡ್ಡ ಸಿಟಿಗಳಲ್ಲಿ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಕೇಂದ್ರಗಳು ಕೂಡ ಇರುವ ಸಾಧ್ಯತೆಗಳಿದೆ. ನಮ್ಮ ಜಿಲ್ಲೆಯಲ್ಲಿ ಇದು ಏಕೈಕ ಸಂಸ್ಥೆ, ಈ ಏಕೈಕ ಒಂದು ಕೇಂದ್ರ. ಮೊದಲು ಸ್ವಧಾರ ಗೃಹ ಅಂತ ಇತ್ತು, ಇದು ಶಕ್ತಿ ಸದನವಾಗಿ ಮಾರ್ಪಟ್ಟಿದೆ. ಮೊದಲು ಮರಾಠಿಕೊಪ್ಪದಲ್ಲಿ ಬೇರೆ ಕಟ್ಟಡದಲ್ಲಿತ್ತು, ಈಗ ಈ ಕಟ್ಟಡಕ್ಕೆ ಇದು ಬದಲಾವಣೆ ಆಗಿದೆ. ಈ ಒಂದು ಕೇಂದ್ರದ ವಿಶೇಷ ಏನು ಅಂತಂದ್ರೆ, ಯಾವುದೇ ರೀತಿಯ ಮಹಿಳೆಯರಿಗೆ ತೊಂದರೆ ಆದಾಗ, ಯಾವುದೇ ರೀತಿಯ ಅವರಿಗೆ ರಕ್ಷಣೆ ಬೇಕಾದಾಗ, ಯಾವುದೇ ರೀತಿಯ ಅಸಹಾಯಕರು ಅಂತ ಆದಾಗ, ಅವರು ಯಾವುದೇ ರೀತಿ ಸಮಸ್ಯೆಗೊಳಗಾದಾಗ ಅವರು ಈ ಕೇಂದ್ರಕ್ಕೆ ಬಂದು 3ರಿಂದ 5 ವರ್ಷಗಳವರೆಗೆ ಅಲ್ಲಿ ವಾಸ್ತವ್ಯ ಮಾಡಬಹುದು.
ಯಾವುದೇ ಮಹಿಳೆ 3ರಿಂದ 5 ವರ್ಷಗಳವರೆಗೆ ಇಲ್ಲಿ ವಾಸ್ತವ್ಯ ಮಾಡಬಹುದು. ಜೊತೆಯಲ್ಲಿ ಆ ತಾಯಂದಿರ ಜೊತೆ, ಮಹಿಳೆಯರ ಜೊತೆಗೆ 0ದಿಂದ 12 ವರ್ಷದವರೆಗಿನ ಹುಡುಗರು, ಗಂಡು ಮಕ್ಕಳಾದ್ರೆ 0ದಿಂದ 12 ವರ್ಷದವರೆಗಿನ ಅವರಾದ್ರೆ ಇಲ್ಲಿ ಉಳಿಬಹುದು. ಅದೇ ರೀತಿಯಲ್ಲಿ ಹೆಣ್ಮಕ್ಳಾದ್ರೆ 0ದಿಂದ ಅವರು ಬದಲಿ ವ್ಯವಸ್ಥೆ, ಪುನರ್ವಸತಿ ಆಗುವವರೆಗೆ ಅಲ್ಲಿ ಇರಬಹುದು. ಹೆಚ್ಚಿನಾಗಿ ಪ್ಲಸ್ ಮೊದಲನೇ 3 ವರ್ಷ, ಮತ್ತೆ ಅವರಿಗೆ ಹೆಚ್ಚಿನ ರಕ್ಷಣೆ ಅವಶ್ಯಕತೆ ಇದೆ ಅಂತ ಆದ್ರೆ ಅವರು 5 ವರ್ಷದವರೆಗೂ ಕೂಡ ಈ ಒಂದು ಕೇಂದ್ರದಲ್ಲಿ ಅವರು ಆಶ್ರಯನ ಪಡೆಯಲಿಕ್ಕೆ ಸಾಧ್ಯತೆ ಇದೆ. ವಿಶೇಷವಾಗಿ ಇಲ್ಲಿ ಯಾರು ಆಶ್ರಯವನ್ನು ಪಡೀತಾರೋ ಅವರಿಗೆ ಇಲ್ಲಿ ಎಲ್ಲ ರೀತಿಯ ರಕ್ಷಣೆಯನ್ನ, ಇಲ್ಲಿ ಸಾಯಂಕಾಲ ಪೊಲೀಸ್ ಬಿಟ್ಟಿರ್ತದೆ, ಎಲ್ಲ ರೀತಿಯಲ್ಲಿ ರಕ್ಷಣೆ ಇರ್ತದೆ. ಜೊತೆಯಲ್ಲಿ ಇಲ್ಲಿ ಒಬ್ರು ಸೆಕ್ಯೂರಿಟಿ ಇರ್ತಾರೆ, ಜೊತೆಲಿ ಆರು ಜನ ಇಲ್ಲಿ ಸ್ಟಾಫ್ ಇರ್ತಾರೆ, ಸಪರೇಟ್ ಕುಕ್ ಇರ್ತಾರೆ, ಆಮೇಲೆ ಕೌನ್ಸಿಲರ್ಸ್ ಇರ್ತಾರೆ. ಜೊತೆಯಲ್ಲಿ ವಿಶೇಷವಾಗಿ ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರದ ಸಹಕಾರದೊಂದಿಗೆ ಅವರಿಗೆ ಲೀಗಲ್ ಸಪೋರ್ಟ್ ಕೂಡ ಕೊಡ್ತಾರೆ. ಯಾವುದೇ ರೀತಿ ಕಾನೂನು ಸಪೋರ್ಟ್ ಬೇಕಾದ್ರೆ ಲೀಗಲ್ ಸಪೋರ್ಟ್ ಕೊಡ್ತಾರೆ. ಇಲ್ಲಿ ಫಸ್ಟ್ ಏಡ್ ಕಿಟ್ನ ವ್ಯವಸ್ಥೆ ಇರ್ತದೆ. ಊಟ, ವಸತಿ ಎಲ್ಲ ವ್ಯವಸ್ಥೆಗಳು ಅವರಿಗೆ ಉಚಿತವಾಗಿರ್ತದೆ ಇಲ್ಲಿ. ಆ ನಂತರದಲ್ಲಿ ಹೆಚ್ಚಿನ ಚಿಕಿತ್ಸೆ ಬೇಕು ಅಂತಂದ್ರೆ ಈಗಾಗಲೇ ಅವ್ರನ್ನ ತಾಲೂಕು ಹಾಸ್ಪಿಟ್ಲಿಗೆ ಇಲ್ಲ ಜಿಲ್ಲಾ ಆಸ್ಪತ್ರೆಗೆ ಅಥವಾ ಹೆಚ್ಚಿನ ಚಿಕಿತ್ಸೆಗೆ ನಾವು ಅವ್ರನ್ನ ಕರ್ಕೊಂಡು ಹೋಗ್ಲಿಕ್ಕೆ ವ್ಯವಸ್ಥೆ ಮಾಡ್ತೇವೆ. ಯಾವುದೋ ಸಂದರ್ಭದಲ್ಲಿ ಇಲ್ಲಿ ವಿಸಿಟಿಂಗ್ ಡಾಕ್ಟರ್ ಕೂಡ ಇರ್ತಾರೆ. ಜೊತೆಯಲ್ಲಿ ನಮ್ಮದೇ ಆದಂತ ಆಂಬ್ಯುಲೆನ್ಸ್ ಇರ್ತದೆ. ಅವರಿಗೆ ಕರ್ಕೊಂಡು ಹೋಗ್ಲಿಕ್ಕೆ ಮತ್ತು ಕರ್ಕೊಂಡು ಬರುವಂತ ವ್ಯವಸ್ಥೆ ನಾವು ಮಾಡ್ತೇವೆ.
ಹೀಗೆ ಸೇರಿದ ಎಲ್ಲಾ ಮಹಿಳೆಯರ ದಾಖಲೆ ಹಾಗೂ ಮಾಹಿತಿಗಳನ್ನು ಕಾನೂನು ಮತ್ತು ಆಡಳಿತ ಪ್ರಕ್ರಿಯೆ ಹೊರತುಪಡಿಸಿ ಎಲ್ಲಾ ರೀತಿಯಿಂದಲೂ ಗೌಪ್ಯವಾಗಿ ಇಡಲಾಗುತ್ತದೆ. ಶಕ್ತಿ ಸದನಕ್ಕೆ ಬರುವ ಎಲ್ಲಾ ಮಹಿಳೆಯರಿಗೂ ಪೂರ್ಣ ಪ್ರಮಾಣದ ಅಗತ್ಯವಿರುವ ಎಲ್ಲಾ ಸೌಲಭ್ಯಗಳನ್ನು ಒದಗಿಸುವ ಮೂಲಕ SCODWES ಸಂಸ್ಥೆ ಮೂಲಕ ಮಹಿಳೆಯರ ಮತ್ತು ಮಕ್ಕಳ ರಕ್ಷಣೆಗೆ ಸೂಕ್ತ ಕ್ರಮ ಕೈಗೊಂಡಿದ್ದೇವೆ. 50ಕ್ಕಿಂತ ಹೆಚ್ಚಿನ ಮಹಿಳೆಯರು ಏಕಕಾಲದಲ್ಲಿ ಆಶ್ರಯ ಪಡೆಯಲು ಅಗತ್ಯವಿರುವ ಕಟ್ಟಡದಲ್ಲಿ ಉತ್ತಮ ವಸತಿ ಯೋಗ್ಯ ಸೌಲಭ್ಯಗಳನ್ನು ಜೋಡಿಸಿದ್ದೇವೆ. ಇದರ ಸಂಪೂರ್ಣ ಉಪಯೋಗಕ್ಕೆ ಎಲ್ಲಾ ಜನಪ್ರತಿನಿಧಿಗಳು, ಅಧಿಕಾರಿಗಳು, ಸಂಘ ಸಂಸ್ಥೆಗಳು ಹಾಗೂ ಸಾರ್ವಜನಿಕರು ಕೈಜೋಡಿಸಬೇಕಾದ ಅಗತ್ಯವಿದೆ ಎಂದರು.
ಇದ್ರ ಜೊತೆ ಜೊತೆ ಅಂದ್ರೆ ಒಟ್ಟಾರೆ ಅವ್ರ ಮನೆಯಲ್ಲಿ ಸಂಪೂರ್ಣವಾಗಿ ರಕ್ಷಣೆಯನ್ನು ಪಡೆಯಲಿಕ್ಕೆ ಏನ್ ಸಾಧ್ಯತೆ ಇದೆ ಅಥವಾ ರಕ್ಷಣಾತ್ಮಕವಾಗಿರ್ತಾರೆ, ಅದೆಲ್ಲ ವ್ಯವಸ್ಥೆ ಈ ಶಕ್ತಿ ಸದನದಲ್ಲಿ ಲಭ್ಯ ಇದೆ ಅನ್ನೋದನ್ನ ನಾನು ಗಮನಕ್ಕೆ ತರ್ತಾ ಇದ್ದೇವೆ. ಜೊತೆಯಲ್ಲಿ ಇಲ್ಲಿ ಉಳಿದವರಿಗೆ ಅವ್ರನ್ನ ಹಾಗೆ ಇರ್ಲಿಕ್ಕೆ ಅವರಿಗೆ ಯೋಗ, ಅವರಿಗೆ ಲೈಫ್ ಸ್ಕಿಲ್ಗಳನ್ನ ಕಲಿಸ್ತೇವೆ. ಅವರಿಗೆ ಯೋಗ ಮತ್ತು ಬೇರೆ ಪ್ರಾಣಾಯಾಮಗಳನ್ನ ಹೇಳ್ಕೊಡ್ತೇವೆ. ಒಂದು ಮಾನಸಿಕ ಒತ್ತಡದಿಂದ ಅವ್ರು ಹೊರಗೆ ಬರೋದಕ್ಕೆ ಏನೆಲ್ಲ ಮಾರ್ಗಗಳು ಬೇಕು, ಆ ರೀತಿ ಕೌನ್ಸಿಲಿಂಗ್ಗಳನ್ನು ಕೂಡ ನಾವು ಕೊಡ್ತೇವೆ, ತರಬೇತಿಗಳನ್ನು ಕೊಡ್ತೇವೆ. ಜೊತೆನಲ್ಲಿ ಅವರು ಇಲ್ಲಿ ಇದ್ದು ಮುಖ್ಯ ವಾಹಿನಿಗೆ ಹೋಗೋದಕ್ಕೆ, ಅವರು ಸ್ವತಂತ್ರವಾಗಿ ಜೀವನ ಮಾಡೋದಕ್ಕೆ ಬೇಕಾದಂತ skilled vocational training center training ಅನ್ನು ಕೂಡ ಕೊಡ್ತೇವೆ. ಅವರ ಆಸಕ್ತಿ ಮತ್ತು ಅವರ ಅಪೇಕ್ಷೆಗೆ ಅನುಗುಣವಾಗಿ, ಅವರ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಅವರಿಗೆ ತರಬೇತಿ. ಅವರಿಗೆ ಈಗ ತಾವು ನೋಡಿರ್ಬೋದು, ಈಗ ಪೇಪರ್ ಬ್ಯಾಗ್ಗಳನ್ನ ಮಾಡುವಂಥದ್ದು, ಅಥವಾ ಬ್ಯೂಟಿಷಿಯನ್ ಕೋರ್ಸ್ ಇರ್ಬೋದು, ಅಥವಾ ಹೊಲಿಗೆ ತರಬೇತಿ ಇರ್ಬೋದು, ಎಂಬ್ರಾಯ್ಡ್ರಿ ಇರ್ಬೋದು, ಈ ತರ ಕೃಷಿ ಇರ್ಬೋದು, ಅವು ಇರುವಂತ ವ್ಯವಸ್ಥೆ. ಜೊತೆನಲ್ಲಿ ಹಾಗಿದ್ರೆ ಇವರು ಯಾರು ಇಲ್ಲಿ ನೇಮಕ ಆಗ್ಬೋದು ಅಥವಾ ಯಾರು ಇಲ್ಲಿ ಬರ್ಬೋದು. ಹೇಗೆ ಇದು ಬರೋದು ಹೇಗೆ ಅಂತಂದ್ರೆ, ಅವರು ತಮ್ಮ ನೇರವಾಗಿ ಬಂದು ಸಂಸ್ಥೆಯನ್ನು ಸಂಪರ್ಕ ಮಾಡ್ಬೋದು. ನೇರವಾಗಿ ಅವರು ತಮಗೆ ಸಹಾಯ ಬೇಕು ಅಂತಾದ್ರೆ, ರಕ್ಷಣೆ ಬೇಕು ಅಂದ್ರೆ ನೇರವಾಗಿ ಅವರು ಶಕ್ತಿ ಸದನಕ್ಕೆ ಬರ್ಬೋದು. ಇಲ್ಲ, ಯಾವುದೇ ರೀತಿ ಯಾವುದೇ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಯ ಯಾವ ಇಲಾಖೆ ಯಾವುದೇ ಘಟಕಗಳನ್ನ ಅವ್ರು ಸಂಪರ್ಕ ಮಾಡಬಹುದು. ಅದೇ ರೀತಿ ಎಲ್ಲಾ ತಾಲೂಕುಗಳಲ್ಲಿ ಸಾಂತ್ವನ ಕೇಂದ್ರ ಅಂತಿದೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಡಿಯಲ್ಲಿ. ಆ ಸಾಂತ್ವನ ಕೇಂದ್ರಕ್ಕೂ ಕೂಡ ಅವ್ರು ಹೋಗಿ ತಮ್ಮ ಅಪೀಲನ್ನ ಮಾಡ್ಕೋಬಹುದು, ಅಲ್ಲಿ ಸಂಪರ್ಕ ಮಾಡಬಹುದು, ಒಂದು ರಕ್ಷಣೆ ಬೇಕು ಅಂತ. ಅದು ಆಗದೇ ಇದ್ರು ಕೂಡ ಅದು ಯಾವುದೇ ಪೊಲೀಸ್ ಸ್ಟೇಷನ್ ಕೂಡ ಹೋಗಿ ಅವ್ರು ಸಂಪರ್ಕ ಮಾಡಬಹುದು, ನಮ್ಗೆ ರಕ್ಷಣೆ ಕೊಡಿ ಅಂತ ಕೇಳ್ಬೋದು. ಇಲ್ಲ ಯಾವುದೇ ಜನಪ್ರತಿನಿಧಿಗಳನ್ನು ಕೂಡ ಅವ್ರು ಸಂಪರ್ಕ ಮಾಡಿ ನಮ್ಗೆ ಅವ್ರು ಇಲ್ಲಿಗೆ ಬರ್ಬೋದು. ಇಲ್ಲ ಯಾವುದೇ ಮಾಧ್ಯಮಗಳನ್ನ ಅಥವಾ ಸಂಘ ಸಂಸ್ಥೆಗಳ ಪ್ರಮುಖರಿಂದನೂ ಕೂಡ ಅವ್ರು ರೆಫರ್ ಮಾಡ್ಬೋದು. ಯಾವುದೇ ಮಹಿಳೆ, ಈ ದೇಶದ ಈ ಮಣ್ಣಿನ ಯಾವುದೇ ಮಹಿಳೆ ಯಾವುದೇ ರೀತಿಯಲ್ಲಿ ಅವ್ರ ಸಮಸ್ಯೆಗೊಳಗಾದ್ರೆ ಅವ್ರಿಗೆ ರಕ್ಷಣೆ ಕೊಡುವಂತ ಕಾರ್ಯಕ್ರಮ ಎಲ್ಲ ಆಗ್ತದೆ. ಅವ್ರು ಯಾವ
ಇನ್ನು ಸುದ್ದಿಗೋಷ್ಠಿಯಲ್ಲಿ SCODWES ಸಂಸ್ಥೆಯ ಆಡಳಿತ ಮತ್ತು ಮುಖ್ಯ ಹಣಕಾಸು ಅಧಿಕಾರಿ ಸರಸ್ವತಿ ಎನ್ ರವಿ, ಕಾರ್ಯಕ್ರಮಾಧಿಕಾರಿ ನಾರಾಯಣ್ ಹೆಗಡೆ, ಸಮಾಲೋಚಕಿ ಛಾಯಾ ನಾಯ್ಕ್ ಹಾಗೂ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.